ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel Beautiful Creation Blog. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತು ನಾನು ತುಂಬ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಹೌದು, ನಾವುಗಳೆಲ್ಲ ಸೇವಿಂಗ್ಸ್ ಬಗ್ಗೆ ತುಂಬಾ ಎಚ್ಚರ ವಹಿಸ್ತೀವಿ. ಹಾಗಾಗಿ ಈ ಒಂದು ಯೋಜನೆ ಬಂದು ಜಸ್ಟ್ ಏಳು ದಿನ ನೀವು ಎಫ್ ಡಿ ಇಟ್ಟರೂ ಸಿಗುತ್ತೆ ನಿಮಗೆ ಆರು ಪಾಯಿಂಟ್ ಏಳು ಎಪ್ಪತ್ತೈದು ಪರ್ಸೆಂಟ್ ಬಡ್ಡಿ. ಪ್ರಮುಖ ಬ್ಯಾಂಕಲ್ಲಿ ಒಂದು ಬಂಪರ್ ಆಫರ್ ಅಂತಲೇ ನಾವು ಇದನ್ನು ಹೇಳ್ಬೋದು ಸ್ನೇಹಿತರೆ. ಇದು ಬಂದು ಫಿಕ್ಸೆಡ್ ಡೆಪಾಸಿಟ್ ಆಗಿರುತ್ತೆ. ನೀವು ನಿಮ್ಮ ಕೈಯಲ್ಲಾದಷ್ಟು ಹಣ ನೀವು ಎಷ್ಟು ಬೇಕಾದ್ರೂ, ಒಂದು ಲಕ್ಷನಾದರೂ ಇಡಿ, ಎರಡು ಲಕ್ಷನಾದರೂ ಇಡಿ, ಐವತ್ತು ಸಾವಿರನಾರು ಇಡಿ, ಎಷ್ಟು ಅಮೌಂಟ್ ಬೇಕಾದರೂ ನೀವು ಎಫ್ ಡಿನ ಮಾಡ್ಬೋದು. ಆದರೆ ನಿಮಗೆ ಬರೀ ಏಳು ದಿನಗಳಿಗೆ ನೀವೇನಾದರೂ ಎಫ್ ಡಿ ಮಾಡಿದ್ದೀರಾ ಅಂದರೆ ನಿಮಗೆ ಆರು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಬಡ್ಡಿನ ನೀವು ಪಡ್ಕೊಬೋದಾಗಿದೆ. ಇದು ಒಂದು ಈ ಒಂದು ಯೋಜನೆ ಯಾವುದು ಅಂತ ಹೇಳಿದರೆ ಬ್ಯಾಂಕಿನಲ್ಲಿರುವಂತಹ ಒಂದು ಬಂಪರ್ ಯೋಜನೆ. ಹೌದು ಸ್ನೇಹಿತರೆ, ಇತ್ತೀಚೆಗೆ ಅನೇಕ ಬ್ಯಾಂಕ್ಗಳು ಅಸ್ತಿತ್ವದಲ್ಲಿರುವಂಥ ಮತ್ತು ಹೊಸ ಠೇವಣಿದಾರರನ್ನು ಕೂಡ ಆಕರ್ಷಿಸಲು ಹೊಸ ಹೊಸ ಯೋಜನೆಗಳನ್ನ ಕೂಡ ಕಂಪ್ಲೀ ಕಂಟಿನ್ಯೂಸ್ ಆಗಿ ಪ್ರಾರಂಭಿಸ್ಕೊಂಡೇ ಬಂದಿದೆ. ಹಾಗಾಗಿ ಈ ಒಂದು ಸರಣಿಯಲ್ಲಿ ಜನ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಹೊಸ ಎಫ್ ಡಿ ಯೋಜನೆಯನ್ನು ಪ್ರಾರಂಭಿಸಿದೆ ಅಂತ ಹೇಳಿದರೆ, ಇವಾಗ ಯಾರಿಗೆಲ್ಲ ಒಂದು ಚಿಕ್ಕದಾಗಿ ಒಂದು ಫೈನಾನ್ಸ್ ಬ್ಯಾಂಕಲ್ಲಿ ಒಂದು ಎಫ್ ಡಿ ಮಾಡಬೇಕು ಅನ್ನೋದಕ್ಕೆ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಇದೊಂದು ಅತ್ಯುತ್ತಮವಾದ ಯೋಜನೆ ಆಗಿದೆ. ನಿಮಗೆ ನಿಮಗೆ ವರ್ಷಗಟ್ಟಲೆ ಆಗ್ಬೋದು, ಐದು ವರ್ಷ ಆರು ವರ್ಷ ಇಡೋಕ್ಕೆ ಇಷ್ಟ ಇಲ್ಲ ಅಂದರೂ ಕೂಡ ಜಸ್ಟ್ ಒಂದು ಅಮೌಂಟನ್ನ ಏಳು ದಿನ ಇಟ್ಟರೂ ಕೂಡ ನಿಮ್ಮ ಅಮೌಂಟಿಗೆ ಆರು ಪಾಯಿಂಟ್ ಏಳು ಐದು ಅಂದರೆ ಆರು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ನಿಮಗೆ ಬಡ್ಡಿನ ಪಡ್ಕೊಬೋದು. ಇತ್ತೀಚೆಗೆ ಅನೇಕ ಬ್ಯಾಂಕ್ಗಳು ಅಸ್ತಿತ್ವದಲ್ಲಿ ಅಸ್ತಿತ್ವದಲ್ಲಿದೆ ಮತ್ತು ಹೊಸ ಹೊಸ ಠೇವಣಿದಾರರನ್ನು ಕೂಡ ಈ ಒಂದು ಯೋಜನೆ ಮುಖಾಂತರ ಆಕರ್ಷಿಸ್ಕೊಂಡೇ ಬರ್ತಾ ಇದೆ. ಹೊಸ ಠೇವಣಿ ಯೋಜನೆಗಳು ಕೂಡ ಪ್ರಾರಂಭಿಸ್ತಾನೇ ಇವೆ. ಈ ಒಂದು ಸರಣಿಯಲ್ಲಿ ಜನ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಒಂದು ಹೊಸ ಎಫ್ ಡಿ ಯೋಜನೆಯನ್ನು ಕೂಡ ಪ್ರಾರಂಭಿಸಿದೆ. ಈ ಯೋಜನೆಗೆ ಜನರು ಅತಿ ಹೆಚ್ಚು ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟು ಈ ಒಂದು ಯೋಜನೆನ ಪಡ್ಕೊಬೇಕು ಅನ್ನೋದ್ರಲ್ಲೂ ಕೂಡ ತುಂಬ ಆಸಕ್ತಿನ ವಹಿಸ್ತಾನೆ ಇದ್ದಾರೆ. ಹಾಗಾಗಿ bank liquid plus fixed deposit ಅಂದರೆ ಈ ಒಂದು ಯೋಜನೆಯ ಹೊಸ ಹೆಸರಾಗಿರುತ್ತೆ. Bank liquid plus fixed deposit ಹೆಸರಿನ ಈ ಒಂದು ಯೋಜನೆಯನ್ನು ಕೂಡ ಪ್ರಾರಂಭಿಸಿದೆ. ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಬ್ಯಾಂಕ್ ಸ್ಥಿರ ಠೇವಣಿಗಳ ಮೇಲೆ ನಿಮಗೆ ಒಂದು ಶೇಕಡ ಆರು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಬಡ್ಡಿಯನ್ನು ಕೂಡ ಈ ಒಂದು ಬ್ಯಾಂಕ್ ನೀಡ್ತಾ ಇದೆ. ಸ್ಟಿ ಸ್ಥಿರ ಅಂತ ಹೇಳಿದರೆ ನಿಮಗೆಲ್ಲ ಗೊತ್ತಿದೆ, ಒಂದು ಎಫ್ ಡಿ. ಸ್ಥಿರ ಠೇವಣಿ ಅಂತಂದರೆ ಒಂದು ಎಫ್ ಡಿ, ಫಿಕ್ಸೆಡ್ ಡೆಪಾಸಿಟ್ ಅಂತ ಅರ್ಥ. ಹಾಗಾಗ್ಬಿಟ್ಟು ಈ ಒಂದು ಯೋಜನೆಯನ್ನು ಬ್ಯಾಂಕಿನ ಮುಖಾಂತರ ನಾವು ಪಡ್ಕೊಳ್ಬಹುದು. ಹಾಗಾಗಿ ಈ ಬ್ಯಾಂಕಿನ ಒಂದು ಹೊಸ ಯೋಜನೆಯಲ್ಲಿ ಕೂಡ ಏಳು ದಿನ ಪಡ್ಕೊಳ್ಳೋದ್ರ ಜೊತೆಗೆ ಏಳೇ ಏಳು ದಿನಗಳಲ್ಲಿ ನೀವು ನೂರ ಎಂಬತ್ತು ದಿನಗಳವರೆಗೆ ಸ್ಥಿರ ಠೇವಣಿಯನ್ನು ಕೂಡ ನೀವು ಮಾಡಬಹುದು. ಏಳು ದಿನಗಳಿಂದ ನೀವು ಅಂದರೆ ಏಳು ದಿನ ಬೇಕಾದರೂ ನೀವು ಇಡ್ಬೋದು, ಇಲ್ಲ ನೂರ ಎಂಬತ್ತು ದಿನಗಳ ಗಂಟನೂ ಕೂಡ ನೀವು ಇಡ್ಬೋದು. ಈ ಸ್ಥಿರ ಠೇವಣಿಯನ್ನು ಮಾಡಬಹುದು, ಎಫ್ ಡಿನ ಕೂಡ ನೀವು ಮಾಡ್ಬೋದು. ಬ್ಯಾಂಕ್ ಪ್ರಕಾರ ಈ ಯೋಜನೆಯಲ್ಲಿ ಕನಿಷ್ಠ ಹೂಡಿಕೆ ಮೊತ್ತ ಬಂದು ಹತ್ತು ಲಕ್ಷ ರೂಪಾಯಿ ಅಂತ ಆಗಿರುತ್ತೆ. ನಾನು ನಿಮಗೆ ಹೇಳಿದೆ ಒಂದು ಯೋಜನೆ ಮುಖಾಂತರ ನಾನು ನಿಮಗೆ ಬಿಗಿನಿಂಗಲ್ಲಿ ಹೇಳಿದೆ ಎಷ್ಟನ್ನು ಬೇಕಾದರೂ ನೀವು ಎಫ್ ಡಿನ ಮಾಡ್ಬೋದು ಅಂತ. ಆದರೆ ಈ ಒಂದು ಯೋಜನೆಯ ನೀವೇನಾದರೂ ತಗೊಳ್ತೀರಾ ಅಂದರೆ ಕನಿಷ್ಠ ಮೊತ್ತ ಬಂದು ಹತ್ತು ಲಕ್ಷ ನೀವು ಈ ಯೋಜನೆಗೆ ನೀವು ಎಫ್ ಡಿ ಮಾಡಬೇಕಾಗತ್ತೆ. ಅಂದರೆ ಈ ಪರ್ಟಿಕ್ಯುಲರಾಗಿ ಈ ಬ್ಯಾಂಕಲ್ಲಿರುವಂತಹ ಈ ಯೋಜನೆಗೋಸ್ಕರ ನೀವು ಹತ್ತು ಲಕ್ಷ ಅನ್ನೋದೇ ಒಂದು ಕನಿಷ್ಠ ಮೊತ್ತ ಆಗಿರುತ್ತೆ. ಚಿಲ್ಲರೆ ಠೇವಣಿಗಳಿಗೆ ಈ ಒಂದು ಮಿತಿಯು ಕೂಡ ಹತ್ತು ಲಕ್ಷ ರು ಮೂರು ಕೋಟಿಯವರೆಗೂ ಕೂಡ ಇರುತ್ತದೆ. ಆದರೆ ಬೃಹತ್ ಠೇವಣಿಗಳಿಗೆ ಈ ಮೂರು ಕೋಟಿಯಿಂದ ಇನ್ನೂರು ಕೋಟಿಯವರೆಗೂ ಕೂಡ ಮಿತಿಯನ್ನು ನಿಗದಿಪಡಿಸಲಾಗಿದೆ. ಇದಕ್ಕೆ ಕನಿಷ್ಠ ಅನ್ನೋದು ಹತ್ತು ಲಕ್ಷ ಇದ್ದರೂ ಗರಿಷ್ಠ ಅನ್ನೋದೇನು ಅದರ ಅವರು ಇದರಲ್ಲಿ ಹೇಳಿಲ್ಲ. ಎಷ್ಟನ್ನು ಬೇಕಾದರೂ ನೀವು ಮಾಡ್ಬೋದು. ಆದರೆ ಈ ಒಂದು ಯೋಜನೆಯಿಂದ ನೀವು ಈ ಹತ್ತು ಲಕ್ಷ ಇಟ್ಟಿದ್ದೀರಾ ಅಂದರೆ ಹತ್ತು ಲಕ್ಷ ನೀವು ವರ್ಷಗಟ್ಟಲೆ ಇಡಬೇಕು ಅನ್ನೋದೇನಿಲ್ಲ. ಬರೀ ಏಳು ದಿನದಿಂದ ನೀವು ನೂರ ಎಂಬತ್ತು ಏಳು ದಿನ ಬೇಕಾದರೂ ಇಡ್ಬೋದು, ಇಲ್ಲಾಂದರೆ ಏಳು ದಿನ ಇಟ್ಟು ನೀವು ಇನ್ನೂ ಬೇಕಾದ್ರೆ ನೀವು ನೂರ ಎಂಬತ್ತು ದಿನದ ತನಕ ಕೂಡ ಅದನ್ನ ಇಟ್ಕೊಂಡು ಹೋಗ್ಬೋದು. ಹಾಗಾಗಿ ಏಳು ಏಳರಿಂದ ಹದಿನಾಲ್ಕು ದಿನಗಳಿಗೆ ನೀವು ಆರು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಬಡ್ಡಿ ನಿಮಗೆ ಸಿಕ್ಕಿದ್ರೆ ಹದಿನೈದರಿಂದ ಅರವತ್ತು ದಿನಗಳಿಗೆ ಗಂಟಲ್ಲಿ ಅದರಲ್ಲೂ ಕೂಡ ನಿಮಗಿದೆ. ಅಂದರೆ ಇಲ್ಲಿ ದಿನಗಳನ್ನ ಮಾ ಸೆಟ್ ಮಾಡಿಬಿಟ್ಟಿದ್ದಾರೆ. ಏಳು ದಿನ ಫಿಕ್ಸೆಡ್ ಇಟ್ಟರೆ ಏಳರಿಂದ ಹದಿನಾಲ್ಕು ದಿನ ಗಂಟ ಇಡ್ಬೋದು, ಅದಕ್ಕೂ ಅದೇ ಬಡ್ಡಿ ಸಿಗುತ್ತೆ. ಅಥವಾ ಹದಿನೈದರಿಂದ ಅರವತ್ತು ದಿನ ಗಂಟ ಕೂಡ ಇಡ್ಬೋದು. ಅಂದರೆ ಹದಿನೈದರಿಂದ ಅರವತ್ತು ಅಂತ ಹೇಳಿದರೆ ನಿಮಗೆ ಎರಡು ತಿಂಗಳು ಬರುತ್ತೆ. ಇಲ್ಲ ಅಂತ ಹೇಳಿದರೆ ನೀವು ಅರವತ್ತರಿಂದ ಒಂದರಿಂದ ತೊಂಬತ್ತರ ತನಕನೂ ಇಡ್ಬೋದು. ಇಲ್ಲ ಅಂತ ಹೇಳಿದರೆ ನೀವು ತೊಂಬತ್ತೊಂದರಿಂದ ನೂರ ಎಂಬತ್ತು ದಿನಗಳ ಗಂಟ ಕೂಡ ಇಡ್ಬೋದು. ನಾನು ನಿಮ್ಗೆ ಆವಾಗಲೇ ಹೇಳಿದ ಹಾಗೆ ನೀವು ಒಂದು ಇಡುವಂತಹ ಒಂದು ಫಿಕ್ಸೆಡ್ ಅಮೌಂಟ್ ಸ್ಥಿರ ಠೇವಣಿ ಏನಿರುತ್ತೆ ಅದು ಏಳು ದಿನಗಳಿಗಾದ್ರೂ ಇರ್ಬೋದು, ಇಲ್ಲ ಅಂತ ಹೇಳಿದರೆ ನೂರ ಎಂಬತ್ತು ದಿನಗಳಿಗಾದರೂ ಇರಬಹುದು. ಆದರೆ ಎಷ್ಟು ದಿನ ನೀವು ಇಟ್ಟರೂ ಕೂಡ ಅದಕ್ಕೆ ಬಡ್ಡಿ ನಿಮಗೆ ಅವ್ರು ಅನ್ವಯಿಸೋದು ಆರು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಬಡ್ಡಿನ ಫಿಕ್ಸ್ ಮಾಡ್ತಾರೆ. ಹಾಗಾಗಿ ಸಾಂಪ್ರದಾಯಿಕ ಅಲ್ಪಾವಧಿಯ ಹೂಡಿಕೆಗಳಿಗಿಂತ ಅವಧಿಯ ಠೇವಣಿಗಳು ಉತ್ತಮ ಆದಾಯವನ್ನು ನೀಡ್ತದೆ ಅಂತ ಹೇಳಿದರೆ ಇವಾಗ ನೀವೇ ನೋಡಿ, ಮೂರು ವರ್ಷಕ್ಕೆ ನನಗೆ ಇಷ್ಟು ಬಡ್ಡಿ ಸಿಗುತ್ತೆ ಅಂತ ನೀವು ಅಂದ್ಕೊಂಡಿರ್ತೀರ. ಬಟ್ ಇದರಲ್ಲಿ ನೀವು ಹೆಚ್ಚು ಅಮೌಂಟ್ನ ಇನ್ವೆಸ್ಟ್ ಮಾಡಿ ಏನಾದರೂ ನೀವು ಫಿಕ್ಸೆಡ್ ಮಾಡಿದ್ದೀರ ಅಂದರೆ ಕಡಿಮೆ ದಿನಗಳಲ್ಲೇ ನೀವು ಆ ಒಂದು ಬಡ್ಡಿನ ಪಡ್ಕೊಬಹುದಾಗಿದೆ. ಹಾಗಾಗಿ ನಿಮಗೆ ಬೇಕಾದ ಬೇಕಾದಾಗ ನೀವು ಎಫ್ ಡಿಯ ಭಾಗವನ್ನು ಕೂಡ ನೀವು ಹಿಂಪಡೆಯುವ ಒಂದು ಸೌಲಭ್ಯ ಕೂಡ ಇದೆ. ಈಗ ನೀವು ಏನು ಎಫ್ ಡಿ ಮಾಡಿರ್ತೀರೋ ಅದ್ರ ನೀವು ರಿಟರ್ನ್ ಬೇಡ ನನಗೆ ಇವಾಗ ನಾನು ಕ್ಯಾನ್ಸಲ್ ಮಾಡ್ತೀನಿ ಅಂದರೆ ಆ ಅವಧಿಗೆ ಮುಗ್ದಿದ ತಕ್ಷಣ ಇಮಿಡಿಯೇಟ್ ನೀವು ಕ್ಯಾನ್ಸಲ್ ಕೂಡ ಮಾಡಬಹುದು, ಹಿಂಪಡ್ಕೊಬೋದು. ನಿಮ್ಮ ಅಮೌಂಟ್ ಏನಿದೆ, ನಿಮ್ಮ ಬಡ್ಡಿ ಇದೆ, ಎರಡು ನೀವು ಹಿಂಪ್ ಹಿಂಪಡ್ಕೊಬೋದು. ಅವಧಿ ಠೇವಣಿಗಳ ಮೇಲೆ ಯಾವುದೇ ನಿರ್ಗಮನ ಲೋಡ್ ಇರಲ್ಲ ಅಂತ ಹೇಳಿದ್ರೆ ಈ ಥರನೇ ಮಾಡಬೇಕು, ಈ ಥರನೇ ಇರಬೇಕು ಅನ್ನೋ ಒಂದು ಯಾವುದೇ ಒಂದು ನಿರ್ಗಮನ ಅವರು ಯಾವುದೇ ಲೋಡು ಇಲ್ಲ. ಹಾಗಾಗಿ ಅಕಾಲಿಕ ಹಿಂತೆಗೆದುಕೊಳ್ಳುವಿಕೆ ಸಂದ ಸಂದರ್ಭದಲ್ಲಿ ಅವುಗಳನ್ನು ಹೊಂದಿಕೊಳ್ಳುವ ಮತ್ತು ಅಪಾಯ ಮುಕ್ತವಾಗಿಸುತ್ತದೆ. ಅಂದರೆ ಈ ಒಂದು ಸಂದರ್ಭದಲ್ಲಿ ನೀವೇನಾದರೂ ನಿಮ್ಮ ಅಕೌಂಟ್ನ ಅಕಸ್ಮಾತ್ ಏನಾದರೂ ಪ್ರಾಬ್ಲಮ್ ಆಗಿ ಆಗೋಯ್ತು ಅಂತಂದರೆ ಆ ಸಂದರ್ಭದಲ್ಲಿ ನೀವು ಅವುಗಳನ್ನ ಕೂಡ ಯಾವ ರೀತಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಫಾಲೋ ಮಾಡಿ ಯಾವುದೇ ಅಪಾಯ ಇದಾಗದಾಗೆ ನೀವು ಮುಕ್ತವಾಗಿ ಅದನ್ನು ಕ್ಲೋಸ್ ಮಾಡ್ಕೊಳ್ಬಹುದು. ಈ ಒಂದು ಉತ್ತಮವಾದ ಒಂದು ಯೋಜನೆ, ಅದು ಕಡಿಮೆ ದಿನಗಳಲ್ಲಿ, ಕಡಿಮೆ ಅವಧಿಗಳಲ್ಲಿ ಎಫ್ ಡಿ ಮುಖಾಂತರ ನೀವು ಒಂದು ಬಡ್ಡಿನ ಪಡ್ಕೊಳ್ಳೋಕ್ಕೆ ಇದು ಅತ್ಯುತ್ತಮವಾದ ಒಂದು ಸ್ಥಿರ ಠೇವಣಿಯ ಒಂದು ಯೋಜನೆ ಆಗಿದೆ. ಈ ಒಂದು ಎಫ್ ಡಿ ಮುಖಾಂತರ ನೀವು ನಿಮ್ಮ ಕಡಿಮೆ ಅವಧಿಯಲ್ಲಿ ನೀವು ಒಳ್ಳೆಯ ಉತ್ತಮವಾದ ಒಂದು ಲಾಭವನ್ನೇ ಕೂಡ ಇಂಟ್ರೆಸ್ಟನ್ನು ನೀವು ಪಡ್ಕೊಳ್ತಾ ಇದ್ದೀರಾ, ಒಳ್ಳೆ ಬಡ್ಡಿನೂ ಕೂಡ ಪಡ್ಕೊತೀರಾ. ಅದು ಯಾವುದ್ರ ಮೇಲೆ ನಿರ್ಧಾರ ಆಗಿರುತ್ತೆ ಅಂದರೆ ನೀವು ಎಷ್ಟು ಅಮೌಂಟ್ ಇಡ್ತೀರಾ ಅದ್ರ ಮೇಲೆ ನಿರ್ಧಾರ ಆಗಿರುತ್ತೆ. ಹಾಗಾಗಿ ನಿಮಗೆ ಬೇಕಾದ ಎಫ್ ಡಿ ಭಾಗವನ್ನು ಕೂಡ ನೀವು ಯಾವಾಗ ಬೇಕಾದರೂ ನೀವು ಹಿಂಪಡೆಯಬಹುದು. ಆ ಒಂದು ಸೌಲಭ್ಯನೂ ಕೂಡ ಈ ಒಂದು ಯೋಜನೆ ಮುಖಾಂತರ ನೀವು ಪಡ್ಕೊಳ್ಬಹುದು. ಮತ್ತು ಈ ಒಂದು ಯೋಜನೆ ಬಗ್ಗೆ ನಿಮಗೆಲ್ಲ ಆಸಕ್ತಿ ಇದೆ, ನೀವು ಇದನ್ನ ಮಾಡ್ಬೋದು ಅಂತ ಹೇಳಿದರೆ ನಿಮ್ಮ ಕನಿಷ್ಠ ಅಂತ ಹೇಳಿದಾಗೆ ನಾನು ಹತ್ತು ಲಕ್ಷ ಮೊತ್ತ ಬೇಕೇ ಬೇಕಾಗುತ್ತೆ. ನಿಮ್ಮ ಎಫ್ ಡಿಯನ್ನು ಏನಾದರೂ ನೀವು ವಾಪಸ್ ಪಡೆಯದೆ ನಿಮ್ಮ ನಗದು ಅಗತ್ಯಗಳನ್ನು ಪೂರೈಸಲು ನಿಮ್ಮ ಎಫ್ ಡಿಯಲ್ಲಿ ಓವರ್ ಡ್ರಾಫ್ಟನ್ನು ಸಹ ನೀವು ಹಿಂಪಡಿಬಹುದು. ಅಂದರೆ ನೀವು ಓವರ್ ಡ್ರಾಫ್ಟನ್ನು ಕೂಡ ನೀವು ಪಡ್ಕೊಬಹುದು. ಏಕೆ ಅಂತ ಹೇಳಿದರೆ ನೀವು ಎಫ್ ಡಿ ಮಾಡಿರುವಂಥ ಹಣ ಏನಾದರೂ ವಾಪಸ್ ಪ ತಗೊಂಡಿಲ್ಲ ನೀವು, ಆ ಅಮೌಂಟೆಲ್ಲ ನಾನು ಯಾವುದೂ ತೊಗೊಂಡಿಲ್ಲ ಮತ್ತು ಅದರಲ್ಲಿರುವಂತಹ ಫೆಸಿಲಿಟೀಸ್ಗಳನ್ನ ನಾನು ಯಾವುದೂ ಯೂಸ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅದನ್ನು ನೀವು ನಿಮ್ಮ ಎಫ್ ಡಿಯಲ್ಲಿ ನೀವು ಓವರ್ ಡ್ರಾಫ್ಟ್ ಅಂತ ಹೇಳಿ ಕೂಡ ನೀವು ಅದನ್ನು ಪಡ್ಕೊಬಹುದು. ಇದು ಒಂದು ಕೂಡ ಅತ್ಯುತ್ತಮವಾದ ಯೋಜನೆ ಆಗಿದೆ. ಸೊ ಹಾಗಾಗಿ ನಾನು ನಾನು ಈ ಒಂದು ಯೋಜನೆ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ನಿಮಗೇನೇ ಒಂದು ಡೌಟ್ ಇದ್ದರೂ ಕೂಡ ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸಬಹುದು. ಮತ್ತು ನಾನು ಈ ಯೋಜನೆ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ವಿವರವನ್ನು ಕೂಡ ಕೊಟ್ಟಿದ್ದೀನಿ. ಇದರಲ್ಲಿ ನಿಮಗೆ ಉತ್ತಮವಾದ ಒಂದು ಏನು ನಿಮಗೆ ಸಿಗ್ತಿರೋ ಸೌಲಭ್ಯ ಏನು ಅಂತ ಹೇಳಿದ್ರೆ, ಒಂದು ಬಡ್ಡಿನ ನೀವೇನು ಪಡ್ಕೊತೀರಾ ಅದನ್ನು ಕಡಿಮೆ ಅವಧಿಗಳಲ್ಲಿ ನೀವು ಪಡ್ಕೊತೀರಾ. ನಿಮ್ಮ ಒಂದು ಫಿಕ್ಸೆಡ್ ಅಮೌಂಟ್ನ ನೀವು ಏಳು ದಿನದಿಂದ ಹದಿನೈದು ನೂರ ಎಂಬತ್ತು ದಿನಗಳ ಒಳಗೆ ಇಟ್ಟು ಆರು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಬಡ್ಡಿನ ಪಡ್ಕೊಬಹುದು. Thanks for watching. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Beautiful creation blog, ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ.